ನೋಡಿ ಕೂಡಲ ಸಂಗಮ ಪೀಠವನ್ನ ನಮ್ಮ ಎಲ್ಲ ಧರ್ಮದರ್ಶಿಗಳು ಈ ಸಮಾಜದ ಇಡೀ ರಾಜ್ಯದ ಸಮುದಾಯ ಒಂದು ತತ್ವ ಆದರ್ಶದ ಮೇಲೆ ಈ ಪೀಠವನ್ನು ಕಟ್ಟಲಾಗಿತ್ತು ಇವತ್ತವರೆಗೂ ನಾವೆಲ್ಲ ನಡೆದಿದ್ದು ಬಸವ ತತ್ವದ ಮೇಲೆ ಯಾಕಂದರೆ ಪವಿತ್ರವಾದ ಅನ್ನ ಬಸವಣ್ಣನವರ ಐಕ್ಯ ಭೂಮಿಯಲ್ಲಿ ನಾವು ಮಠವನ್ನು ಮಾಡಿದ್ದೀವಿ ಇದನ್ನು ಮಾಡುವಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಹಿರಿಯರು ಯಾವುದೇ ಪೂಜೆಯರು ಬಂದರೂ ಕೂಡ ಅದು ಬಸವ ತತ್ವದ ಆಧಾರದ ಮೇಲೆ ಅವರು ನಡೀಬೇಕು ಅವರು ನಡೆಯಿರಬೇಕು ನುಡಿ ಇರಬೇಕು ಆ ತತ್ವವನ್ನು ಪಾಲನೆ ಮಾಡುವಂಥವರೇ ಬೇಕು ಅಂತೇಳಿ ನಾವು ತತ್ವವನ್ನು ಅವ್ರನ್ನ ಬಸವ ಜಯಮೂರ್ತಿಂಜಯವ್ರನ್ನ ಇಲ್ಲಿ ಪೀಠಕ್ಕೆ ಕೂಡಿಸಿದ್ದು ಅವರು ಅನೇಕ ಸಂದರ್ಭದಲ್ಲಿ ಇವತ್ತು ಏನು ಈ ತತ್ವವನ್ನು ಮತ್ತು ನಮ್ಮ ಪೀಠದ ನಮ್ಮ ಧರ್ಮದರ್ಶಿಗಳ ಏನೋ ಒಂದು ಸರೆಗಳನ್ನು ಯಾವುದೇ ಕೇಳದೇ ಕೇಳದೇ ಇರೋ ಕಾರಣಕ್ಕೆ ಅವರು ತಪ್ಪು ಹೆಜ್ಜೆಯನ್ನು ನಿರಂತರವಾಗಿ ಇಡ್ತಾ ಬರ್ತಾ ಇದ್ದಾರೆ ಇವತ್ತಲ್ಲ ಹಲವಾರು ವರ್ಷಗಳಿಂದ ನಡೆದಿದ್ದು ಇದನ್ನೆಲ್ಲವನ್ನು ಗಮನಿಸಿ ಅವರು ಹಲವಾರು ಬಾರಿ ನೋಟಿಸ್ ಕೊಟ್ಟಿದ್ದಾರೆ ಅವ್ರ ಹತ್ರ ಉತ್ತರನೂ ಪಡೆದಿದ್ದಾರೆ ನಮ್ಮ ಹತ್ರ ಉತ್ತರಗಳ್ ಅವ್ರು ಸರಿಯಾಗಿ ನಡ್ಕೊಂಡು ಹೋಗ್ತೀನಿ ಅಂತಲೂ ಉತ್ತರನೂ ಬರ್ತಾರೆ ಇವತ್ತು ನಾವು ಪದೇ ಪದೇ ಇದನ್ನೇ ನೋಡೋದಾಯ್ತು ನಮ್ಮ ಮೇಲೆ ಆರೋಪ ಮಾಡೋದಾಯಿತು ಈಗ ನಾನೊಬ್ಬ ಅಧ್ಯಕ್ಷನಾದ ಮೇಲೆ ನನ್ನ ರಾಜಕಾರಣಿ ಅಂತ ಗೊತ್ತಿದ್ದು ನನ್ನ ವಿರೋಧಿಗಳ ಗುಂಪು ನೆಪಿಸಿ ರಾಜಕಾರಣ ಮಾಡಕ್ಕೆ ಹೋಗ್ತಾರೆ ಇವರು ಇವತ್ತು ರಾಜಕಾರಣ ಮಾಡ್ತಾ ಇದ್ದಾರೆ ಯಾರೋ ಒಬ್ಬ ವ್ಯಕ್ತಿ ಇವ್ರ ಮೇಲೆ ಜೋ ದಾಳಿಕೆ ಅಂತ ತಕ್ಷಣನ ಅವ್ರು ಹೇಳದಂತೆ ಇವತ್ತು ಬಸವ ತತ್ವವನ್ನು ಮರೆತು ಏನು ಲಿಂಗಾಯತ ಧರ್ಮವನ್ನು ಮರೆತು ಇವತ್ತು ಏನು ಹಿಂದೂ ಅಂತ ಬರಸ್ರಿ ಅಂತ ಹೋಗ್ತಾ ಇದ್ದಾರೆ ಇವತ್ತು ನಿಷ್ಠ ಬಹಳ ಸ್ಪಷ್ಟವಾಗಿ ಇವತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಂತ ನೀಲ್ಕಂಠ ಸೂಟಿ ಅವರು ಮತ್ತು ಅನೇಕ ಧರ್ಮದರ್ಶಿಗಳು ಇವತ್ತು ಒಂದು ನಿರ್ಧಾರವನ್ನ ಅವರು ಕೈಗೊಂಡಿದ್ದಾರೆ ಇವತ್ತೇನು ಅವರನ್ನ ಈ ಪೀಠದಿಂದ ಇವತ್ತು ನಿಂತ್ರ ಈಗಿಂತನೆ ಅವರು ಈ ಪೀಠಕ್ಕೆ ಬರೋಂಗಿಲ್ಲ ಅವರು ಈ ಪೀಠದ ಜಗದ್ಗುರುಗಳು ಅಲ್ಲ ಅನ್ನೋದನ್ನ ಬಹಳ ಸ್ಪಷ್ಟಪಡಿಸಿ ಹೋಗಿದ್ದಾರೆ ಅದರಂತೆ ಇವತ್ತು ನನ್ನ ವೈಯಕ್ತಿಕ ನಿರ್ಣಯ ಅಲ್ಲ ಇದು ನಮ್ಮ ಪೀಠದ ನಿರ್ಣಯ ಪೀಠದಲ್ಲಿ ನಾನು ಒಬ್ಬ ಧರ್ಮದರ್ಶಿ ಇವತ್ತು ನಾನು ಅಧ್ಯಕ್ಷನ್ ಮಾಡಿಬೋದು ಮಾಡಿರ್ಬೋದು ಇವತ್ತು ನಾನು ರಾಜಕಾರಣಿ ಅಂದ ಕಾರಣಕ್ಕೆ ಇವತ್ತು ಎದುರಿಸುವಂತ ಕೆಲಸ ಹಿಂದೆ ನೋಡಿದ್ರು ವಿಷಾ ಪ್ರಾಸ್ತ ಮಾಡಿದಂತ ಒಬ್ಬ ಏನು ವಿಧಾನಸಭೆಯ ಉಪ ಉಪನಾಯಕ ವಿರೋಧ ಪಕ್ಷದ ಉಪನಾಯಕ ಹೇಳ್ತಿದ್ದ ಮತ್ತೆ ಇವ್ರಿಗೆ ಬಿಗ ಹಾಕ್ಸಿದಿರಿ ಅಂತ ಹೇಳಿದ್ರು ನೀವು ಬಂದು ನೋಡಿದ್ರಿ ಬಿಗಾ ಹಾಕ್ಸಿದ್ಯೋ ಗೇಟ್ ಹಚ್ಚಿದ್ವಿ ಅಂತೇಳಿ ಇದು ಸುಮ್ಮನೆ ಆರೋಪ ಅಂದ್ರೆ ಎದುರಿಸೋದಕ್ಕೆ ಇವ್ರು ನೋಡಿದ್ರು ಇವತ್ತೇನು ಟ್ರಸ್ಟ್ ನಮ್ಮ ಎಲ್ಲ ಸದಸ್ಯರು ನಿರ್ಧಾರ ತೆಗೆದುಕೊಂಡಿದ್ದಾರೆ ಮತ್ತು ಸಮುದಾಯದ ಜನಪ್ರತಿನಿಧಿಗಳು ಕೂಡ ನಮ್ಮ ಗಮನಕ್ಕೆ ತಂದಿದ್ದಾರೆ ಇವ್ರ ನೆಡೆ ನುಡಿಗಳು ಮತ್ತು ಇವರು ಘೋಷಿತ ಆಸ್ತಿಗಳನ್ನು ಮಾಡಿದ್ದಾರೆ ಸ್ವಯಂ ಘೋಷಿತ ಸಂಸ್ಥೆಗಳನ್ನು ಮಾಡಿದ್ದಾರೆ ಇಲ್ಲೇ ಕುಡಲು ಸಂಘದಲ್ಲಿ ಒಂದು ಸಾಲ ನೀಡುತ್ತೆ ಇಲ್ಲೇ ಕುಡಲು ಸಂಘದಲ್ಲಿ ಇವರು ಒಂದು ಸ್ವಂತ ಜಾಗ ತಗೊಂಡಿದ್ದಾರೆ ಇವೆಲ್ಲವನ್ನು ತಗೊಂಡು ಇದನ್ನೆಲ್ಲ ಪರಿಗಣಿಸಲಾಗಿ ಇನ್ನೂ ಅನೇಕ ವಿಚಾರಗಳಿದಾವೆ ಅವು ಹೇಳುವಂತ ಮಾಧ್ಯಮದ ಮುಂದೆ ಹಂಚಿಕೊಳ್ಳುವಂಥದ್ದಲ್ಲ ಅದು ಸಮುದಾಯದವ್ರ ಮುಂದೆ ಹಂಚ್ಕೊತೀವಿ ಅದು ಪರ್ಸನಲ್ ಆಗಿರುವಂತಹ ವಿಷಯಗಳು ನಾವು ಪರ್ಸನಲ್ ಆಗಿ ಚರ್ಚೆ ಮಾಡ್ತೀವಿ ಅದಕ್ಕೆ ಈ ಒಂದು ನಿರ್ಧಾರವನ್ನ ಇವತ್ತು ನಮ್ಮ ಧರ್ಮದರ್ಶಿಗಳು ತೆಗೆದುಕೊಂಡಿದ್ದಾರೆ ಅದಕ್ಕೆ ನಾನು ಕೂಡ ಬದ್ಧವಾಗಿದ್ದೀನಿ ಅತಿ ಖಾಸಗಿ ವಿಚಾರ ಎಸ್ ದಟ್ ಇಸ್ ಟೂ ಮಚ್ ಪರ್ಸನಲ್ ಉದ್ಘಾಟನೆ ಮೇಲೆ ಮಠಕ್ಕೆ ಪೀಠಕ್ಕೆ ಖಂಡಿತವಾಗಿ ನಮ್ಮ ಸಮುದಾಯದ ಜನ ಏನ್ ನಿರ್ಧಾರ ಮಾಡ್ತಾರೋ ಮುಂದಿನ ನಿರ್ಧಾರವನ್ನು ಯು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ